ಜಿಲ್ಲಾ ಬಂಜಾರ ಸಂಘವು ಎರಡು ಸಾವಿರದ ಇಪ್ಪತ್ತೊಂದರಿಂದ ಕಾರ್ಯಾರಂಭ ಮಾಡಿದ್ದು ಅಂದಿನಿಂದ ಒಂದೇ ಒಂದು ರೂಪಾಯಿ ನಗದು ವ್ಯವಹಾರ ನಡೆಸಿಲ್ಲ. ಎಲ್ಲಾ ಪಾವತಿಗಳು ಬ್ಯಾಂಕ್ ಖಾತೆ ಮೂಲಕ ನಡೆದಿದೆ ಎಂದು ಬಂಜಾರ ಸಂಘದ ಜಿಲ್ಲಾಧ್ಯಕ್ಷ ಅಶೋಕ್ ನಾಯ್ಕ್ ಹೇಳಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸಮಾಜದಲ್ಲಿ ಕೆಲ ವ್ಯಕ್ತಿಗಳು ಗುಸುಗುಸು ಮಾತಾಡ್ತಾ ಇದ್ದಾರೆ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾ ಇದ್ದಾರೆ. ಅವ್ಯವಹಾರ, ಭ್ರಷ್ಟಾಚಾರ ಮತ್ತು ಅಕ್ರಮ ಚಟುವಟಿಕೆಗಳಿಗೆ ಸಂಪೂರ್ಣ ಕಡಿವಾಣ ಹಾಕಲಾಗಿದೆ ಎಂದರು. ಇನ್ನು ಅನುದಾನದ ಬಳಕೆ ಕುರಿತು ಅಂಕಿಅಂಶಗಳ ಸಮೇತ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು.
ನಡೆಯೋದಕ್ಕೆ ಅವಕಾಶವನ್ನು ನಾವು ಕೊಟ್ಟಿಲ್ಲ. ಈ ಹಿಂದೆ ಒಂದಷ್ಟು ಅಕ್ರಮ ಚಟುವಟಿಕೆ, ಹಿಂದೆ ಸಮಿತಿಗಳಿದ್ದಂಥ ಸಂದರ್ಭದಲ್ಲಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ವು ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕಿದೆ. ಅದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕುವಂಥ ಕೆಲಸ ನಮ್ಮ ಸಮಿತಿಯಿಂದ ಆಗಿದೆ. ಹಾಗಾಗಿ ನಮ್ಮ ಸಮಾಜದ ಚಿಂತಕರು, ಗಣ್ಯರು, ನೌಕರರು, ಹಿತೈಷಿಗಳು, ನಾಯಕ್ ಡಾವ್ ಕಾರ್ಬಾರಿ, ತಾಂಡಗಳ ನಾಯಕ್ ಡಾವ್ ಕಾರ್ಬಾರಿ ಇವರೆಲ್ಲರಿಗೂ ನಾನು ತಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ. ತಾವು ಯಾವುದೇ ಕ್ಷಣದಲ್ಲಿ ಬಂದು ಸಂಘದಲ್ಲಿ ಬಂದು ಇದರ ಮಾಹಿತಿಯನ್ನು ಕಲೆ ಹಾಕಿ ಮಾಹಿತಿಯನ್ನು ಪಡ್ಕೋಬೇಕು. ಯಾರು ಈ ರೀತಿ ಎಲ್ಲ ಷಡ್ಯಂತ್ರಗಳನ್ನು ರೂಪಿಸ್ತಾ ಇದ್ದಾರೆ ಅವರಿಗೆ ಸರಿಯಾದ ರೀತಿಯಂತಹ ಮಾಹಿತಿಯನ್ನು ಒದಗಿಸಬೇಕು. ಸಮಾಜದ ಗೌರವವನ್ನು, ಸಮಾಜದ ಹಿತವನ್ನು ಕಾಪಾಡಬೇಕು ಅಂತ ಹೇಳಿ ತಮ್ಮ ಮೂಲಕ ನಾನು ಮನವಿಯನ್ನು ಮಾಡ್ತೀನಿ. ನಮ್ಮ ಅವಧಿ ಈಗಾಗಲೇ ಮುಗಿತಾ ಬಂದಿದೆ. ಮೇ ತಿಂಗಳಲ್ಲಿ ಇದು ಅಧಿಕ್ ಅಧಿಕೃತವಾಗಿ ಬಂತು. ಆದರೆ ನಾವು ಸೋರ್ನ್ ಮಾಡಿದ್ದು ಆಗಸ್ಟಲ್ಲಿ. ಸ್ವಲ್ಪ ಲೇಟಾಗಿ ನಾವು ಎಲ್ಲ ಜವಾಬ್ದಾರಿಯನ್ನು ನಮ್ಮ ಹೆಸರಿಗೆ ಅಕೌಂಟ್ಸ್ ಅವೆಲ್ಲ ತೊಗೊಂಡಿದ್ದು ಇದರಲ್ಲಿ. ನಾವು ಸಂಘಕ್ಕೆ ಬಂದಂಥ ಸಂದರ್ಭದಲ್ಲಿ, ನಾನು ಅಧ್ಯಕ್ಷ ಆಗಿದ್ದಂಥ ಸಂದರ್ಭದಲ್ಲಿ ಸಂಘದಲ್ಲಿದ್ದಂಥ ಹಣ ಕೇವಲ ಐವತ್ತೊಂಬತ್ತು ಸಾವಿರ ಮಾತ್ರ. ಐವತ್ತೊಂಬತ್ತು ಸಾವಿರ ನಮ್ಮ ಸಂಘದಲ್ಲಿ ಇದ್ದಂಥ ಹಣ. ಅದಿವತ್ತು ಹದಿಮೂರು ಹದಿನಾಲ್ಕು ಕೋಟಿ ಟರ್ನೋವರಿಗೆ ಹೋಗಿದೆ ಅಂತ ಹೇಳಿದರೆ ಈ ಸಮಿತಿಯ ಸರ್ವ ಪ್ರಯತ್ನ ಇದೆ. ಹಾಗಾಗಿ ತಮ್ಮ ಮೂಲಕ ನಾನು ನಮ್ಮ ಸಮಿತಿಯ ಎಲ್ಲ ಗೌರವಾನ್ವಿತ ನಿರ್ದೇಶಕರುಗಳಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಮಾಹಿತಿಯನ್ನು ಹೆಚ್ಚೆಚ್ಚಾಗಿ ಪತ್ರಿಕೆಯಲ್ಲಿ ಪ್ರಕಟ ಮಾಡೋದ್ರ ಮೂಲಕ ಸಂಘದಿಂದ
ಹಿಂದ್ಗಡೆ ಇಲ್ಲಿ ರಿಪೋರ್ಟರ್ಸ್ ರಿಪೋರ್ಟರ್ಸ್ ಅಲ್ಲ.
ಜಿಲ್ಲಾ ಬಂಜಾರ ಸಂಘವು ಕಳೆದ ನಲವತ್ತೆಂಟು ವರ್ಷಗಳ ಹಿಂದೆ ನಮ್ಮ ಪೂರ್ವಜರು ಒಂದು ಸಂಘವನ್ನು ಸ್ಥಾಪನೆ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಪ್ಪತ್ತೆಂಟರಲ್ಲಿ ಸ್ಥಾಪನೆ ಮಾಡಿ ಈ ಸಂಘಕ್ಕೆ ಒಂದು ನಿವೇಶನ ಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದಂತಹ ಪರಿಣಾಮ ಸಂಘ ಸಂಸ್ಥೆಗಳಿಗಾಗಿ ಕೊಡುವಂತಹ ನಿವೇಶನಗಳು ಬಾಲರಾಜ ರಸ್ತೆಯಲ್ಲಿರ್ತಕ್ಕಂಥ ಒಕ್ಕಲಿಗರ ಸಮುದಾಯ ಭವನದ ಪಕ್ಕದಲ್ಲಿ ಖಾತೆ ಸಂಖ್ಯೆ ಎಪ್ಪತ್ತಾರು ಎಪ್ಪತ್ತಾರು ಒಂದು ನಾಲ್ಕು ಎಂಟು ಆರು ಬಾರ್ ಐದು ಈ ಸ್ಥಳದಲ್ಲಿ ಒಟ್ಟು ಇಪ್ಪತ್ತು ಗುಂಟೆ ಜಾಗವನ್ನು ಮಂಜೂರು ಮಾಡಿಕೊಡುತ್ತೆ.
ನಮ್ಮ ಹಿರಿಯ ಹಿತಚಿಂತಕರೆಲ್ಲ ಸೇರಿ ಆ ಜಾಗದಲ್ಲಿ ಒಂದು ಹಾಸ್ಟೆಲ್ ಕಟ್ಟಡವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಈ ಸಮಾಜದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ಅವರು ಜೀವನದಲ್ಲಿ ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೋಬೇಕು ಅಂತ ಒಂದು ಹಿನ್ನೆಲೆ ಇಟ್ಕೊಂಡು ಒಂದು ಹಾಸ್ಟೆಲ್ ನಿರ್ಮಾಣ ಆಗುತ್ತೆ. ಹಾಸ್ಟೆಲ್ಲು ಕೂಡ ಒಂದಷ್ಟು ವರ್ಷಗಳ ಕಾಲ ನಡೆಯುತ್ತೆ. ತದನಂತರದಲ್ಲಿ ಹಾಸ್ಟೆಲ್ಲು ಸಂಖ್ಯೆ ಕ್ಷೀಣವಾಗಿ, ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣವಾಗಿ ಹಾಸ್ಟೆಲನ್ನು ಕ್ಲೋಸ್ ಮಾಡಲಾಗುತ್ತೆ. ಆದರೆ ಒಂದು ಜಾಗವನ್ನು ಮಂಜೂರು ಮಾಡಿಸುವಂಥದ್ದು, ಒಂದು ಹಾಸ್ಟೆಲ್ ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಸಾಮಾನ್ಯದ ಕೆಲಸ ಅಲ್ಲ. ಅವರೆಲ್ಲರ ಪರಿಶ್ರಮ ಇವತ್ತು ನಾವೆಲ್ಲರೂ ಅದನ್ನು ನೆನೆಸ್ಕೋಬೇಕಾಗುತ್ತೆ. ಅವರೊಂದು ಶ್ರಮದ ಫಲವಾಗಿ ಇವತ್ತು ಜಾಗ ನಮಗೆ ಸಿಕ್ಕಿದೆ. ಹಾಸ್ಟೆಲ್ಲಿಂದ ಒಂದಷ್ಟು ವಿದ್ಯಾರ್ಥಿಗಳು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರನ್ನು ಮಾಡಿದ್ದಾರೆ. ಈ ಸಮಾಜದ ಮೇಲೆ ಅತ್ಯಂತ ಗೌರವವನ್ನು ಕೂಡ ಇಟ್ಟಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ನಂತರದ ದಿನಗಳಲ್ಲಿ ಹಾಸ್ಟೆಲ್ ಮುಚ್ಚಲ್ಪಟ್ಟ ನಂತರದಲ್ಲಿ ಆ ಜಾಗ ಸ್ವಲ್ಪ ಪಾಳು ಬಿದ್ದಂಥ ಒಂದು ಸ್ಥಿತಿಯಲ್ಲಿ ಕಾಣ್ತಾ ಇದ್ದಿದ್ದು ನಾವೆಲ್ಲ ನೋಡಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ಸಮಾಜದ ಹಿರಿಯರು, ಚಿಂತಕರು, ನೌಕರ ವರ್ಗದವರು, ನಮ್ಮ ಎಲ್ಲ ತಾಂಡಗಳ ನಾಯಕ ಡಾವ್ ಕಾರ್ಭಾರಿ, ಈ ಸಮಾಜದ ಎಲ್ಲ ಹಿರಿಯರು ಸೇರಿಬಿಟ್ಟು ಒಂದು ಸಮಿತಿಯನ್ನು ರಚನೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡುತ್ತೆ. ಸಮಿತಿಯನ್ನು ಎಲ್ಲರೂ ಸೇರಿ ಒಟ್ಟಾಗಿ ರಚನೆ ಮಾಡ್ತಾರೆ. ಸಮಿತಿಗೆ ಅಧ್ಯಕ್ಷರನ್ನಾಗಿ ಆ ಸಂದರ್ಭದಲ್ಲಿ shivamogga ಗ್ರಾಮಾಂತರದ ಶಾಸಕನಾಗಿ ನಾನು, ಅಂದರೆ ಕೆ ಬಿ ಅಶೋಕ್ ನಾಯ್ಕ್ ಕೆಲಸ ಮಾಡ್ತಾಯಿದ್ದೆ. ನನಗೆ ಅದರ ಗೌರವಾಧ್ಯಕ್ಷರನ್ನಾಗಿ ಮೇ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಪ್ರಯತ್ನಗಳಿಂದಾಗಿ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಿಂದ ಸಮುದಾಯ ಭವನ ನಿರ್ಮಾಣಕ್ಕೆ ಒಟ್ಟು ಹತ್ತು ಕೋಟಿ ಮೂವತ್ತ್ಮೂರು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರ ಅನುದಾನ ಬಿಡುಗಡೆಯಾಗುತ್ತೆ, ಮಂಜೂರಾಗುತ್ತೆ ಮಂಜೂರಾಗುತ್ತೆ. ಕಾಮಗಾರಿ ಪ್ರಾರಂಭ ಆಗುತ್ತೆ. ಕಾಮಗಾರಿಗೆ ತಗುಲಿದಂಥ ಒಟ್ಟು ವೆಚ್ಚ ಹನ್ನೊಂದು ಕೋಟಿ ಎಪ್ಪತ್ನಾಲ್ಕು ಲಕ್ಷದ ಐವತ್ನಾಲ್ಕು ಸಾವಿರ ಅಷ್ಟು ಅನುದಾನ ಕಾಮಗಾರಿ ನಡೆಸೋದಕ್ಕೆ, ಕಾಮಗಾರಿ ಮುಗಿಸೋದಕ್ಕೆ ಬೇಕಾಗುತ್ತೆ. ಅನುದಾನವನ್ನು ನಾವು ಗುತ್ತಿಗೆದಾರರಿಗೆ ಪಾವತಿ ಮಾಡಬೇಕಾಗಿ ಬರುತ್ತೆ. ಅದರಲ್ಲಿ ಇದುವರೆಗೂ ಸರ್ಕಾರದಿಂದ ಬರಬೇಕಾಗಿರ್ತಕ್ಕಂಥ ಒಂದು ಕೋಟಿ ಐವತ್ತು ಲಕ್ಷ ಬಾಕಿ ಅನುದಾನ, ಮತ್ತು ನಾವು ಇದುವರೆಗೆ ಕೊಡಬೇಕಾಗಿರ್ತಕ್ಕಂಥ ನಲವತ್ತ್ಮೂರು ಲಕ್ಷ, ಹೀಗೆ ಒಟ್ಟು ಒಂದು ಕೋಟಿ ತೊಂಬತ್ತ್ಮೂರು ಲಕ್ಷ ಅನುದಾನ ಇವತ್ತು ನಾವು ಗುತ್ತಿಗೆದಾರರಿಗೆ ಕೊಡಬೇಕಾಗುತ್ತೆ. ಹತ್ತತ್ರ ಒಂದು ವರ್ಷದ ಮೇಲಾಯಿತು. ಗುತ್ತಿಗೆದಾರರು ಕೂಡ ಸಾಲ ತಂದು ಕೆಲಸ ಮಾಡಿ ಕೊಟ್ಟಿದ್ದಾರೆ. ನಮ್ಮ ಸಮುದಾಯ ಭವನ ಸಂಪೂರ್ಣ ಆಗಿದೆ. ಇದ್ರ ಮಧ್ಯೆ ಸಮುದಾಯ ಭವನ ನಿರ್ಮಾಣ ಅಷ್ಟೇ ಅಲ್ಲ, ಸಮುದಾಯ ಭವನ ನಿರ್ಮಾಣ ಆದ ನಂತರ ಒಳವಿನ್ಯಾಸಕ್ಕೆ ನಮಗೆ ಒಂದಷ್ಟು ಖರ್ಚುಗಳು ಅಗತ್ಯವಾಗಿ ಬೇಕಾಗುತ್ತೆ.
ಕೆಳಗಡೆ ಪಾತ್ರೆ ಪಡವೆಗಳು, ಡೈನಿಂಗ್ ಹಾಲಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕವಾದಂಥ ಸಾಮಗ್ರಿಗಳು, ಫಂಕ್ಷನ್ ಹಾಲಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕವಾದಂಥ ಸಾಮಗ್ರಿಗಳು, ಮೇಲೆ ಒಂದು ಹದಿನೈದು ಹದಿನಾರು ರೂಮ್ ಮಾಡಿದ್ವಿ. ಆ ರೂಮಿಗೆ ಬೇಕಾಗಿರ್ತಕ್ಕಂಥ ಮಂಚ, ಹಾಸಿಗೆ, ವಾರ್ಡ್ರೋಬು, ಚೇರು, ಟೇಬಲ್ಲು ಇವೆಲ್ಲವಕ್ಕೂ ಬೇಕಾಗಿರ್ತಕ್ಕಂಥ ಒಟ್ಟು ಮೊತ್ತ ಹತ್ತತ್ರ ತೊಂಬತ್ತು ಲಕ್ಷ ರೂಪಾಯಿ ನಮಗೆ ಖರ್ಚಾಗಿ ಬರುತ್ತೆ, ಖರ್ಚಿಗೆ ಬರುತ್ತೆ. ಜೊತೆಯಲ್ಲಿ ಜನ್ರೇಟರ್ ಕೂಡ ಅವಶ್ಯಕ. ಇವೆಲ್ಲ ಅತಿ ಅಗತ್ಯವಾಗಿ ಒಂದು ಸಮುದಾಯ ಭವನ ನಡೆಯೋದಕ್ಕೆ ಅಗತ್ಯವಾಗಿ ಬೇಕಾಗಿರ್ತಕ್ಕಂಥ ಹಣ ನಮ್ಮ ಸಂಘ ಸಮುದಾಯ ಭವನ ಅಸ್ತಿತ್ವಕ್ಕೆ ಬಂದು ನಾವು ಅದನ್ನು ಸಮಾಜದ ಬಂಧುಗಳಿಗೆ ಅತಿ ಕಡಿಮೆ ದರದಲ್ಲಿ ಕೊಡಬೇಕು ಅಂತೇಳಿ ಸಮಿತಿ ನಿರ್ಣಯ ಮಾಡುತ್ತೆ. ಅದರಂತೆ ಅದರಿಂದ ವಂತಿಗೆಯಿಂದ ಮಾಡ್ತೀವಿ. Shivamogga ಜಿಲ್ಲೆಯಲ್ಲಿ ಹತ್ತತ್ರ ಒಂದು ನೂರ ಐವತ್ತಾರು ತಾಂಡಗಳಿದ್ದಾವೆ. ಎಲ್ಲ ತಾಂಡಗಳ ನಾಯಕ್ ಡಾವ್ ಕಾರ್ಬಾರಿಯವರಿಗೆ ನಾವು ಮನವಿಯನ್ನು ಮಾಡ್ತೀವಿ. ಅದಕ್ಕೆ ಪೂರ್ವಕವಾಗಿ ಸ್ಪಂದಿಸತಕ್ಕಂಥ ನಮ್ಮ ತಾಂಡಗಳ ನಾಯಕ್ ಡಾವ್ ಕಾರ್ಬಾರಿಯವರು ನಮಗೆ ಹದಿನಾಲ್ಕು ಲಕ್ಷದ ಹದಿನೇಳು ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿಯಷ್ಟು ಹಣವನ್ನು ವಂತಿಗೆಯಾಗಿ ದಾನವಾಗಿ ಇದುವರೆಗೂ ನಮಗೆ ಕಲೆಕ್ಟ್ ಆದಂಥ ಹಣ ಒಂದು ಕೋಟಿ ಎಂಬತ್ತು ಲಕ್ಷದ ಹದಿನೆಂಟು ಸಾವಿರದ ಒಂಬೈನೂರ ಇಪ್ಪತ್ತೇಳು. ಸೊ ಒಟ್ಟು ನಮಗೆ ಖರ್ಚಾಗಿರ್ತಕ್ಕಂಥದ್ದು ಹನ್ನೊಂದು ಕೋಟಿ ಎಪ್ಪತ್ನಾಲ್ಕು ಲಕ್ಷ. ಹನ್ನೊಂದು ಕೋಟಿ ಎಪ್ಪತ್ನಾಲ್ಕು ಲಕ್ಷದಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಎಪ್ಪತ್ತೈದು ಸಾವಿರ ಬಾಕಿ ನಾವು ಕೊಡಬೇಕಾಗಿತ್ತು. ಭವನ ಮತ್ತು ದೇಣಿಗೆ ತಾಂಡಗಳಿಂದ ಮತ್ತು ಸದಸ್ಯರಿಂದ ಬಂದಿರತಕ್ಕಂಥ ಒಟ್ಟು ಹಣ ಒಂದು ಕೋಟಿ ಎಂಬತ್ತು ಲಕ್ಷ. ಅದರಲ್ಲಿ ನಾವು ಗುತ್ತಿಗೆದಾರರಿಗೆ ಅಂದರೆ ಸರ್ಕಾರದಿಂದ ಏನು ಒಂದೂವರೆ ಕೋಟಿ ಬರಬೇಕು ಅದನ್ನು ಹೊರತುಪಡಿಸಿ.